ನಮಸ್ಕಾರ ಸ್ನೇಹಿತರೆ, ನಮ್ಮ RJ ಸ್ಟುಡಿಯೋಗೆ ಸ್ವಾಗತ. ಇಂದು ನಾವು ಹೇಳಕ್ ಹೊರಟಿರುವುದು ಕರ್ನಾಟಕದಲ್ಲಿ ಗೊಂದಲಮಯ ವಾತಾವರಣಕ್ಕೆ ಕಾರಣವಾಗಿರುವ ಜಾತಿ ಗಣತಿ, ಸೋ ಕಾಲ್ಡ್ ಜಾತಿ ಸಮೀಕ್ಷೆಯ ಬಗ್ಗೆ. ಈ ಗಣತಿ ಒಂದು ಸರಳ ಸಮೀಕ್ಷೆಯ ಇಲ್ಲ ರಾಜಕೀಯ ಬಿರುಗಾಳಿಯ ಆರಂಭವ? ಯಾಕೆ ಈ ವರದಿ ಎಲ್ಲರ ತಲೆ ತಿರುಗುವಂತೆ ಮಾಡ್ತಿದೆ? ಲಿಂಗಾಯತ, ಒಕ್ಕಲಿಗ, ದಲಿತ ಮತ್ತು ಮುಸ್ಲಿಂ ಎಲ್ಲರೂ ಈ ವಿಷಯದಲ್ಲಿ ಯಾಕೆ ಜಟಾಪಟಿಗೆ ನಿಂತಿದ್ದಾರೆ? ಈ ಸಮೀಕ್ಷೆಯ ಲೋಪಗಳೇನು? ರಾಜಕೀಯ ಪಕ್ಷಗಳ ಒಳ ಸಂಚೇನು ಅನ್ನೋದನ್ನ ಒಂದೊಂದಾಗಿ ತಿಳಿದುಕೊಳ್ಳೋಣ. ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ. 4ರಲ್ಲಿ ಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯನವರು ಒಂದು ದೊಡ್ಡ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ರಾಜ್ಯದ ಎಲ್ಲ ಜಾತಿಗಳ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಯನ್ನು ತಿಳಿದುಕೊಳ್ಳೋಕೆ ಜಾತಿ ಗಣತಿಯ ಅವಶ್ಯಕತೆ ಇದೆ ಅಂತ ತಿಳಿದು ಜಾತಿ ಸಮೀಕ್ಷೆ ಶುರು ಮಾಡ್ತಾರೆ. 165 ಕೋಟಿ ಖರ್ಚು ಮಾಡಿ 13,53,000 ಕುಟುಂಬಗಳ ಮನೆ ಮನೆಗೆ ತೆರಳಿ ಸಮೀಕ್ಷೆ ಮಾಡಿ 1351 ಜಾತಿಗಳನ್ನು ಗುರುತಿಸಿದ್ದಾರೆ. 94% ಜನರನ್ನ, ಅಂದ್ರೆ 6 ಕೋಟಿ 35 ಲಕ್ಷ ಜನರನ್ನ ನಾವು ಸಮೀಕ್ಷೆಯ ಪಾಲಾಗಿಸಿದ್ದೀವಿ ಅಂತ ಹೇಳಿಕೊಂಡಿದ್ದಾರೆ. ಶಿಕ್ಷಣ, ಉದ್ಯೋಗದಲ್ಲಿ ಮೀಸಲಾತಿಯನ್ನ ಒದಗಿಸುವುದರ ಮೂಲಕ ಸಿದ್ದರಾಮಯ್ಯನವರೇ ಹುಟ್ಟುಹಾಕಿದ ಅಹಿಂದ ಸಮುದಾಯಕ್ಕೆ ನ್ಯಾಯ ಕೊಡೋಕೆ ಈ ಸಮೀಕ್ಷೆ ಅಂತ ಸಿದ್ದರಾಮಯ್ಯನವರು ತಿಳಿಸಿಕೊಟ್ಟಿದ್ದಾರೆ.
ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಮತ್ತು ಜಾತಿ ಸಮೀಕ್ಷೆ ಇದನ್ನ ಸರ್ಕಾರ ಅಂಗೀಕಾರ ಮಾಡಬೇಕು, ಅದನ್ನು ಜಾರಿ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿದ್ದಾರೆ.
ಆದರೆ ಸ್ನೇಹಿತರೆ, ಈ ವರದಿ ಅವರು ಹೇಳುವಷ್ಟು ಸರಳವಾಗಿಲ್ಲ. 2016ರಲ್ಲಿ ಈ ವರದಿಯ ಹಲವು ಅಂಶಗಳು ಸೋರಿಕೆಯಾಗಿದ್ದವು. ಅಲ್ಲಿಯವರೆಗೂ ಜಾತಿವಾರು ಸಂಖ್ಯೆಯಲ್ಲಿ ಪ್ರಬಲ ಅನ್ನಿಸಿಕೊಂಡಿದ್ದ ಲಿಂಗಾಯತರು ಮತ್ತು ಒಕ್ಕಲಿಗರಿಗಿಂತ ದಲಿತರ ಸಂಖ್ಯೆ ಹೆಚ್ಚಾಗಿದೆ ಅನ್ನೋ ಅಂಶ ಸೋರಿಕೆ ಆಗ್ತಿದ್ದಂತೆ ಕೋಲಾಹಲ ಹೆಚ್ಚಾಗಿತ್ತು. ಸಿದ್ದರಾಮಯ್ಯನವರ ಹಿಂದಿನ ಅವಧಿಯಲ್ಲಿ ಜಾರಿಯಾಗಬೇಕಿದ್ದ ಸಮೀಕ್ಷೆ ವರದಿ ಮೂಲೆಗುಂಪಾಯಿತು. ಈ ಸಾರಿ ಮತ್ತೆ ಅಧಿಕಾರಕ್ಕೆ ಬಂದಿರುವ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜಾತಿ ಸಮೀಕ್ಷೆಯನ್ನ ಮುನ್ನೆಲೆಗೆ ತಂತು. 2024ರಲ್ಲಿ ಡಾಕ್ಟರ್ ಜಯಪ್ರಕಾಶ್ ಹೆಗಡೆಯವರು ಈ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿದರು. ಶತಾಯಗತಾಯ ಈ ಗಣತಿಯ ವರದಿಯನ್ನ ಜಾರಿಗೆ ತರಲೇಬೇಕು ಅಂತ ಸಿದ್ದರಾಮಯ್ಯನವರು ಪಣ ತೊಟ್ಟರು. ಈ ಬಾರಿ ಹೇಗಾದ್ರೂ ಮಾಡಿ ರಾಹುಲ್ ಗಾಂಧಿಯವರನ್ನ ಇಂಪ್ರೆಸ್ ಮಾಡಲೇಬೇಕು ಅಂತ ನಮ್ಮ ಸಿಎಂ ಪಣ ತೊಟ್ಟಿದ್ದಾರೆ. ರಾಹುಲ್ ಗಾಂಧಿಯವರ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ನಾನು ಚುನಾವಣೆಯಲ್ಲಿ ಗೆದ್ರೆ ದೇಶದ ತುಂಬೆಲ್ಲ ಜಾತಿ ಗಣತಿ ಮಾಡಿಸ್ತೀನಿ ಅಂತ ತಮ್ಮ ಪ್ರಣಾಳಿಕೆಯಲ್ಲಿ ತಿಳಿಸಿದ್ರು. ಜಿತನಾ ಆಬಾದಿ ಉತನಾ ಹಕ್ ಅಂತ ಘೋಷಣೆ ಕೂಗ್ತಾ ಇದ್ರು. ಇದರಿಂದ ಇಂಪ್ರೆಸ್ ಆದ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಇತ್ತೀಚೆಗೆ ತೆಲಂಗಾಣದಲ್ಲಿ ಜಾತಿ ಗಣತಿ ಮಾಡಿಸಿ ಜಾರಿಗೊಳಿಸಿದ್ರು. ಈಗ ಕರ್ನಾಟಕದ ಸರದಿ.
ಈ ವರದಿಯ ಶಿಫಾರಸುಗಳೇನು? ಹಿಂದುಳಿದ ಜಾತಿಗಳ ಮೀಸಲಾತಿಯನ್ನ 32ರಿಂದ 51%ಗೆ ಏರಿಸಿ ಒಟ್ಟು ಮೀಸಲಾತಿಯನ್ನ 66%ಗೆ ತಲುಪಿಸುವುದು. ಅದೇನೇ ಇದ್ರೂ ಈ ಸಂಖ್ಯೆಗಳು, ಶಿಫಾರಸುಗಳು ಎಲ್ಲ ಜಾತಿಯವರಿಗೂ ಒಪ್ಪಿಗೆ ಇವೆಯಾ? ಈ ಸಮೀಕ್ಷೆಯಲ್ಲಿ ಲೋಪಗಳೇ ಇಲ್ವಾ? ನೋಡೋಣ ಬನ್ನಿ. ಸ್ನೇಹಿತರೆ, ಈ ಗಣತಿಯನ್ನ ಕೆಲವರು ವೈಜ್ಞಾನಿಕ ಅಂತ ಕರೆದ್ರೆ ಇನ್ನು ಕೆಲವರು ಇದು ಅವೈಜ್ಞಾನಿಕ ಮತ್ತು ದೋಷಪೂರಿತವಾಗಿದೆ ಅಂತ ಕಿಡಿಕಾರ್ತಿದ್ದಾರೆ. ಯಾಕೆ ಹೀಗೆ? ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳು ಈ ಗಣತಿಯನ್ನ ಸಾರಾಸಗಟಾಗಿ ತಳ್ಳಿಹಾಕಿವೆ. ಸಮೀಕ್ಷೆಯ ಸಮಯದಲ್ಲಿ ಕೆಲವರು ತಮ್ಮ ಜಾತಿಯ ಬದಲು ಉಪಜಾತಿಯನ್ನಷ್ಟೇ ತಿಳಿಸಿದ್ದಾರೆ. ಇದರಿಂದ ಒಟ್ಟಾರೆ ಲೆಕ್ಕಾಚಾರ ತಪ್ಪಿದಂತೆ ಅಂತ ಹೇಳ್ತಿವೆ. ಕಾಂಗ್ರೆಸ್ ಸರ್ಕಾರ 94ರಷ್ಟು ಜನರನ್ನ ಸಮೀಕ್ಷೆಗೆ ಒಳಪಡಿಸಿದ್ದೀವಿ ಅಂತ ಹೇಳುತ್ತಿದೆ. ಆದರೆ ರಿಯಾಲಿಟಿ ನೋಡಿದ್ರೆ ಕೆಲವೊಂದು ಮನೆಗಳನ್ನ ಬಿಡಿ, ಕೆಲವೊಂದು ಊರುಗಳಲ್ಲೇ ಈ ಸಮೀಕ್ಷೆ ಮಾಡಿಲ್ಲ ಅನ್ನೋದು ಬೆಳಕಿಗೆ ಬರುತ್ತಿದೆ. ಅಖಿಲ ಭಾರತ ವೀರಶೈವ ಮಹಾಸಭೆಯವರು ನಮ್ಮ ಉಪಜಾತಿಗಳನ್ನೇ ಸರಿಯಾಗಿ ಗುರುತಿಸಿಲ್ಲ ಅಂತ ಆಕ್ಷೇಪಣೆ ಮಾಡಿದ್ದಾರೆ. 2015ರಲ್ಲೇ ಸಮೀಕ್ಷೆ ಪೂರ್ಣಗೊಂಡಿದ್ದರೂ ಆಗ ಜಾರಿಗೊಳಿಸದೆ 9 ವರ್ಷ ಕಾದು ಈಗ ಯಾಕೆ ಈ ವರದಿ ಜಾರಿಗೊಳಿಸಬೇಕು ಅಂತ ವಿರೋಧ ಪಕ್ಷಗಳು ಪ್ರಶ್ನಿಸುತ್ತಿವೆ. ಈ ವರದಿ ಔಟ್ಡೇಟೆಡ್, ಈ 9 ವರ್ಷದಲ್ಲಿ ರಾಜ್ಯದಲ್ಲಿ ಯಾರೂ ಹುಟ್ಟೇ ಇಲ್ವಾ ಅಂತ ಕೇಳ್ತಿದ್ದಾರೆ. ಅಷ್ಟೇ ಅಲ್ಲದೆ ಈ ವರದಿಯ ಕೆಲವು ದಾಖಲೆಗಳೇ ಕಾಣೆಯಾಗಿವೆ ಅನ್ನೋ ಆರೋಪಗಳು ಕೇಳಿಬರ್ತಿವೆ. ಸೋರಿಕೆಯಾಗಿರುವ ವರದಿಯ ಪ್ರಕಾರ ಲಿಂಗಾಯತರು 11%, ಒಕ್ಕಲಿಗರು 10%. ಆದರೆ ಆ ಸಮುದಾಯಗಳು ಅಯ್ಯೋ ನಾವು 17ರಿಂದ 22% ಮತ್ತು 13ರಿಂದ 15% ಇದ್ದೀವಿ, ನಮ್ಮ ಸಂಖ್ಯೆಯನ್ನ ಬೇಕಂತಲೇ ಕಡಿಮೆ ತೋರಿಸುತ್ತಿದ್ದಾರೆ ಅಂತ ಗೋಳಾಡುತ್ತಿವೆ. ಈ ವರದಿಯ ಪ್ರಕಾರ ದಲಿತರು ಮೊದಲ ಸ್ಥಾನದಲ್ಲಿ ಇದ್ದಾರೆ. ಆದರೆ ಅಲ್ಲೊಂದು ಟ್ವಿಸ್ಟ್ ಇದೆ. ದಲಿತರು 23% ಇದ್ರೂ ಅವರಲ್ಲಿ ಹಲವು ಉಪಜಾತಿಗಳನ್ನ ಗುರುತಿಸಿದ್ದಾರೆ. ಅಲ್ಟಿಮೇಟ್ಲಿ ಅವರು ಕೂಡ ದೊಡ್ಡ ಜನಸಂಖ್ಯೆ ಆಗುವುದಿಲ್ಲ. 17% ಇರೋ ಮುಸ್ಲಿಮರೇ ಈ ರಾಜ್ಯದ ಅತಿ ದೊಡ್ಡ ಸಮುದಾಯ ಅಂತ ಆಯ್ತು. ಹಿಂದೂ ಧರ್ಮವನ್ನ ಹಲವು ಜಾತಿಗಳಲ್ಲಿ ಹರಿದು ಹಂಚಿರೋ ಸಿದ್ದರಾಮಯ್ಯ ಸರ್ಕಾರ ಮುಸ್ಲಿಮರನ್ನ ಮಾತ್ರ ಒಂದೇ ಜಾತಿ ಅಂತ ಹೇಳ್ತಿದೆ ಯಾಕೆ? ಮುಸ್ಲಿಮರಲ್ಲಿ ಒಳ ಜಾತಿಗಳೇ ಇಲ್ವಾ ಸ್ವಾಮಿ? ಸಿಯಾ, ಸುನ್ನಿ ಅನ್ನೋ ಎರಡು ಪಂಗಡವಾದ್ರೂ ಇದೆಯಲ್ಲ, ಅದನ್ನಾದ್ರೂ ಉಲ್ಲೇಖ ಮಾಡಿ ಅಂತ ವಿರೋಧ ಪಕ್ಷದವರು ಸರ್ಕಾರಕ್ಕೆ ಛೀಮಾರಿ ಹಾಕ್ತಿದ್ದಾರೆ. ಹಿಂದೂಗಳಲ್ಲಿ ಜಾತಿಗಳನ್ನ ಹುಡುಕೋ ಉತ್ಸಾಹ ಮುಸ್ಲಿಮರಲ್ಲಿ ಜಾತಿಗಳನ್ನ ಹುಡುಕೋಕೆ ಯಾಕಿಲ್ಲ? ಮುಸ್ಲಿಮರಲ್ಲಿ ಕೂಡ 99 ಸಬ್ ಕಾಸ್ಟ್ಸ್ ಇವೆ, ಅವುಗಳ ಉಲ್ಲೇಖ ಈ ವರದಿಯಲ್ಲಿ ಯಾಕಿಲ್ಲ? ಇದು ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದಕ್ಕೆ ಸುಣ್ಣ ಅಲ್ವಾ ಅಂತ ಎಲ್ಲರೂ ಹೇಳ್ತಿದ್ದಾರೆ. ದೇಶದ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ದೇಶದಲ್ಲಿ ಮೀಸಲಾತಿಯ ಮಿತಿಯನ್ನ 50%ಗೆ ಮಾತ್ರ ಸೀಮಿತಗೊಳಿಸಿದೆ. ಆದರೆ ಈ ಸಮೀಕ್ಷೆ ವರದಿ 66%ಗೆ ಏರಿಸುವುದರ ಮೂಲಕ ನ್ಯಾಯಾಂಗದ ಮಿತಿಯನ್ನ ಮೀರಿದೆ. ಒಂದು ವೇಳೆ ಇದನ್ನ ಕಾನೂನಿನ 9ನೇ ಪರಿಚ್ಛೇದಕ್ಕೆ ಸೇರಿಸದಿದ್ದರೆ ಸಮೀಕ್ಷೆ ವರದಿ ಜಾರಿಗೆ ನ್ಯಾಯಾಲಯದಲ್ಲಿ ತೊಡಕಾಗಲಿದೆ. ಈ ವರದಿ ರಾಜಕೀಯ ವಿರೋಧಕ್ಕೂ ಕಾರಣವಾಗಲಿದೆ. ಒಂದು ವೇಳೆ ಈ ವರದಿಯನ್ನ ಒಪ್ಪಿಕೊಂಡರೆ ಪ್ರಬಲ ಜಾತಿಗಳಾದ ಲಿಂಗಾಯತ ಮತ್ತು ಒಕ್ಕಲಿಗರ ಭಾರೀ ವಿರೋಧ ವ್ಯಕ್ತವಾಗುವ ಸಾಧ್ಯತೆಗಳೇ ಹೆಚ್ಚಾಗಿವೆ. ಈ ಎಲ್ಲ ಲೋಪಗಳನ್ನ ನೋಡಿದ್ರೆ ಈ ಗಣತಿಯು ಉತ್ತರವೇ ಇಲ್ಲದ ಒಗಟಿನಂತೆ ಕಾಣುತ್ತಿದೆ. ನಿಮಗೇನಾದರೂ ಗೊತ್ತಾದರೆ ಕಮೆಂಟ್ ಮಾಡಿ ತಿಳಿಸಿ.
ಸ್ನೇಹಿತರೆ, ಈ ಜಾತಿ ಗಣತಿಯು ಕರ್ನಾಟಕದ ರಾಜಕೀಯವನ್ನ ಒಂದು ಚದುರಂಗದಾಟವನ್ನಾಗಿ ಮಾಡಿದೆ. ಪ್ರತಿ ಪಕ್ಷವು ತನ್ನ ಕಾಯಿಯನ್ನ ಮುಂದಕ್ಕೆ ಓಡಿಸಲು ಈ ವರದಿಯನ್ನ ಬಳಸಿಕೊಳ್ಳುತ್ತಿವೆ. ಯಾರು ಆಟದಲ್ಲಿ ಗೆಲ್ತಾರೋ ಕಾಲವೇ ಉತ್ತರಿಸಬೇಕಿದೆ. ಕಾಂಗ್ರೆಸ್ನ ಒಂದು ಬಣ ಈ ಗಣತಿಯನ್ನ ಸಾಮಾಜಿಕ ನ್ಯಾಯದ ಕೊಡುಗೆ ಅಂತ ಘಂಟಾಘೋಷವಾಗಿ ಹೇಳುತ್ತಿದೆ. ಆದರೆ ಕಾಂಗ್ರೆಸ್ನ ಇನ್ನೊಂದು ಬಣವಾಗಿರೋ ಲಿಂಗಾಯತ ಮತ್ತು ಒಕ್ಕಲಿಗ ಶಾಸಕರು ಈ ವರದಿಯ ಜಾರಿ ಬೇಡ ಅಂತ ಸಿಎಂ ಮೇಲೆ ಒತ್ತಡ ಹೇರುತ್ತಿದ್ದಾರೆ. ಉಪಮುಖ್ಯಮಂತ್ರಿ DK Shivakumar Vokkaliga ಶಾಸಕರೊಂದಿಗೆ ಸಭೆ ನಡೆಸಿ ನಾವು ಎಲ್ಲರಿಗೂ ನ್ಯಾಯ ಕೊಡಿಸುತ್ತೇವೆ ಅಂತ ಸಮಾಧಾನ ಮಾಡೋ ವ್ಯರ್ಥ ಪ್ರಯತ್ನ ಮಾಡುತ್ತಿದ್ದಾರೆ. ಹಿಂದೂಗಳನ್ನ ರಾಜಕೀಯವಾಗಿ ಮುಚ್ಚಿಹಾಕಲು ಕಾಂಗ್ರೆಸ್ ತೋಡಿರುವ ಗುಂಡಿ ಅಂತ ಈ ಜಾತಿ ಗಣತಿಯನ್ನ ಬಿಜೆಪಿ ವಿರೋಧಿಸುತ್ತಿದೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಇದು ಸಮಾಜವನ್ನ ಒಡೆಯುವ ಯತ್ನ ಅಂತ ಗುಡುಗಿದ್ರೆ, ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಈ ವರದಿಯನ್ನ ಕೇವಲ ಮುಸ್ಲಿಂ ಸಮುದಾಯ ಸ್ವಾಗತಿಸಿದೆ, ಇದು ಕಾಂಗ್ರೆಸ್ನ ಓಲೈಕೆ ರಾಜಕಾರಣ ಅಂತ ಆರೋಪಿಸಿದ್ದಾರೆ.
ಹೇಳ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಸರಿಯಲ್ಲ. ಸಿದ್ದರಾಮಯ್ಯನವರು ಏನ್ ಕ್ಲೀನ್ ಪೊಲಿಟಿಷಿಯನ್ ಅಂತ ಹೇಳ್ಕೊಳ್ತಾ ಇದ್ರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಕ್ಲೀನ್ ಪೊಲಿಟಿಷಿಯನ್ ಅಲ್ಲ, ಕರಪ್ಟ್ ಪೊಲಿಟಿಷಿಯನ್ ಅಂತೇಳಿ ಇವತ್ತು ರಾಜ್ಯದ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಒಂದು ಕ್ಯಾಬಿನೆಟ್ ಅಂತೂ ಜಾತಿ ಜನಗಣತಿ ಬಗ್ಗೆ ವಿಶೇಷವಾಗಿ ಏನೋ ತೀರ್ಮಾನನೇ ಮಾಡಿಬಿಡ್ತಾರೆ ಅಂತೇಳಿ ವಿಶೇಷವಾದಂಥ ಕ್ಯಾಬಿನೆಟ್ ಕರೆದ್ರೂ ಸಹ ಅಲ್ಲೂ ಕೂಡ ತೀರ್ಮಾನ ಆಗಿಲ್ಲ. ಅದರ ಅರ್ಥ ಸಿದ್ದರಾಮಯ್ಯನವರು ಜಾತಿ ಜನಗಣತಿಯನ್ನ ಹಿಡ್ಕೊಂಡು ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಯಾರು ಮುಖ್ಯಮಂತ್ರಿಗಳು ಆಕಾಂಕ್ಷಿಗಳಿದ್ದಾರೆ ಅವ್ರಿಗೂ ಕೂಡ ಬೆದರಿಸ್ತಾ ಇದ್ದಾರೆ, ವಿರೋಧ ಪಕ್ಷದವ್ರಿಗೂ ಕೂಡ ಬೆದರಿಸ್ತಕ್ಕಂಥ ತಂತ್ರ ಮಾಡ್ತಾ ಇದ್ದಾರೆ. ಈ ತಂತ್ರದ ಹಿಂದೆ ಕುತಂತ್ರ ಇದೆಯೇ ಹೊರತು ಆ ಸಮುದಾಯಗಳಿಗೆ ನ್ಯಾಯ ಕೊಡಬೇಕು ಅನ್ನೋ ಯಾವುದೋ ಒಂದು ಪ್ರಾಮಾಣಿಕ ಕಳಕಳಿ ಮುಖ್ಯಮಂತ್ರಿಗಳಲ್ಲಿ ಇಲ್ಲ. ಇದು ಸ್ಪಷ್ಟ.
ಒಕ್ಕಲಿಗರ ಪಕ್ಷವೆಂದೇ ಗುರುತಿಸಿಕೊಂಡಿರುವ ಜೆಡಿಎಸ್ ಈ ವರದಿಯನ್ನ ಅಪಾಯಕಾರಿ ಅಂತ ಕರೆದಿದೆ. ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು ಇದು ಸಿದ್ದರಾಮಯ್ಯನವರ ರಾಜಕೀಯ ಡ್ರಾಮಾ ಅಂತ ಟೀಕಿಸಿದ್ದಾರೆ. ಇನ್ನು ದಲಿತ ಮತ್ತು ಒಬಿಸಿ ನಾಯಕರು ಈ ವರದಿಯನ್ನ ಬಿಡುಗಡೆ ಮಾಡಿ ಅಂತ ಒತ್ತಾಯಿಸಿದ್ರೆ, ಇತ್ತ ಲಿಂಗಾಯತ ಮತ್ತು ಒಕ್ಕಲಿಗರ ಶಾಸಕರು ಇದನ್ನ ಒಪ್ಪುವುದಿಲ್ಲ, ಬೇಕಿದ್ರೆ ಹೊಸ ಸಮೀಕ್ಷೆ ಮಾಡಿ ಅಂತ ಪಟ್ಟು ಹಾಕಿದ್ದಾರೆ. ಈ ರಾಜಕೀಯ ಆಟದಲ್ಲಿ ಯಾರು ಗೆಲ್ತಾರೆ, ಜನರಿಗೆ ಒಳ್ಳೆಯದಾಗುತ್ತೋ ಇಲ್ಲ ವೋಟ್ ಬ್ಯಾಂಕ್ಗೆ ಮಾತ್ರ ಸೀಮಿತ ಆಗುತ್ತೋ ಕಾದು ನೋಡೋಣ. ಸ್ನೇಹಿತರೆ, ಈ ಜಾತಿ ಗಣತಿಯ ಅಂಕಿ ಸಂಖ್ಯೆಗಳು ಇನ್ನೂ ಗುಪ್ತ ಖಜಾನೆಯಲ್ಲಿ ಗೌಪ್ಯವಾಗಿವೆ. ಆದರೆ ಸೋರಿಕೆಯಾದ ವರದಿಯ ಪ್ರಕಾರ ನೋಡಿದ್ರೆ ಅಂಕಿ ಸಂಖ್ಯೆಗಳು ಹೇಳುವ ಕಥೆನೇ ಬೇರೆ. 2011ರ ಜನಗಣತಿಯ ಪ್ರಕಾರ ಕರ್ನಾಟಕದ ಜನಸಂಖ್ಯೆ 6 ಕೋಟಿ 11 ಲಕ್ಷ. 2015ರಲ್ಲಿ ಸಿದ್ದರಾಮಯ್ಯ ಸರ್ಕಾರ ನಡೆಸಿದ ಸಮೀಕ್ಷೆಯಲ್ಲಿ ನಾವು 94% ಜನರನ್ನ ಕವರ್ ಮಾಡಿದ್ದೀವಿ ಅಂತ ಹೇಳಿದೆ. ಅಂದರೆ ಅವರ ಪ್ರಕಾರ 5 ಕೋಟಿ 98 ಲಕ್ಷ ಜನರನ್ನ ಸಮೀಕ್ಷೆ ಮಾಡಿದ್ದಾರೆ ಅಂತ ಆಯಿತು. ಸೋರಿಕೆ ಆಗಿರೋ ವರದಿಯ ಪ್ರಕಾರ SC ಮತ್ತು ST ಒಟ್ಟಾರೆಯಾಗಿ 23%, ಮುಸ್ಲಿಂ 17%, ಲಿಂಗಾಯತರು 16%, ಒಕ್ಕಲಿಗರು 11%, ಕುರುಬ ಮತ್ತು OBC 18% ಅಂತ ಇದೆ. ಈ ಹಿಂದೆ ಒಂದನೇ ಸ್ಥಾನದಲ್ಲಿದ್ದ ಲಿಂಗಾಯತ ಸಮುದಾಯ ದಿಢೀರ್ನೆ ಮೂರನೇ ಸ್ಥಾನಕ್ಕೆ ಕುಸಿದಿದೆ. ಅಲ್ಪಸಂಖ್ಯಾತ ಅಂತ ಕರೆಸಿಕೊಳ್ಳೋ ಮುಸ್ಲಿಂ ಸಮುದಾಯ ಎರಡನೇ ಸ್ಥಾನಕ್ಕೆ ಜಿಗಿದಿದೆ. ಇನ್ನು ಆಶ್ಚರ್ಯ ಅಂದರೆ ಬ್ರಾಹ್ಮಣರನ್ನ ಬರೀ 2%ಗೆ ಸೀಮಿತಗೊಳಿಸಲಾಗಿದೆ.
ಏಡಿಗ, ಬಿಲ್ಲವ, ದೇವಾಂಗ ಸಮುದಾಯಗಳ ಡೇಟಾವನ್ನೇ ಮರೆಮಾಡಲಾಗಿದೆ. ಹಿಂದೂಗಳಲ್ಲಿ 1351 ಜಾತಿಗಳನ್ನು ಗುರುತಿಸಿ ಮುಸ್ಲಿಂ ಸಮುದಾಯದಲ್ಲಿ ಜಾತಿಗಳೇ ಇಲ್ಲ, ಅವರೆಲ್ಲ ಒಂದು ಅಂತ ಹೇಳಿ ಸಮಾಜದಲ್ಲಿ ಒಡಕಿಗೆ ಕಾರಣವಾಗುತ್ತಿದೆ. ಈ ಜಾತಿ ಗಣತಿಯ ವಿಷಯದಲ್ಲಿ ರಾಜಕೀಯ ನಾಯಕರ ಹೇಳಿಕೆಗಳು ಇನ್ನಷ್ಟು ಕಿಡಿ ಹೊತ್ತಿಸುತ್ತಿವೆ. ಈ ಗಣತಿ ವೈಜ್ಞಾನಿಕವಾಗಿದೆ, ಇದನ್ನ ಜಾರಿಗೆ ತರಲಾಗುವುದು, ಎಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಗಲಿದೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಇಂಥ ಜಾತಿ ಗಣತಿ ಕೇಂದ್ರ ಸರ್ಕಾರದ ಕೆಲಸ, ರಾಜ್ಯದ್ದಲ್ಲ, ಇದು ಕೇವಲ ರಾಜಕೀಯ ಉದ್ದೇಶಕ್ಕೆ ಬಳಕೆಯಾಗುತ್ತಿದೆ ಅಂತ ಛಲವಾದಿ ನಾರಾಯಣಸ್ವಾಮಿ ಕೌಂಟರ್ ಕೊಟ್ಟಿದ್ದಾರೆ.
ತಪ್ಪಿಲ್ಲ. ಮುಸ್ಲಿಂ ಸಮುದಾಯದಲ್ಲೂ ಕೂಡ ಅನೇಕ ಜಾತಿಗಳಿವೆ. ಒಬ್ಬರಲ್ಲಿ ಒಬ್ಬರು ಈವನ್ ಮದುವೆ ಕೂಡ ಮಾಡ್ಕೊಳ್ಳಲ್ಲ ಅವರು. ಹಿಂಗಿದ್ರೂ ಕೂಡ ಮುಸ್ಲಿಮರನ್ನ ಒಂದೇ ಮಾಡಿ ಈಗ ಇಡೀ ರಾಜ್ಯದಲ್ಲಿ ಮುಸ್ಲಿಂ ನಂಬರ್ 1 ಅಂತ ಮಾಡಿದ್ದೀರಿ. ಓಕೆ, ಬಹಳ ಸಂತೋಷ. ನೀವು ಮುಸ್ಲಿಮರನ್ನ ಒಂದು ಮಾಡಿ ಅಲ್ಪಸಂಖ್ಯಾತರು ಅನ್ನೋರನ್ನ ನೀವು ಬಹುಸಂಖ್ಯಾತರು ಮಾಡಿದ್ದೀರಿ. ಇದೇ ನಿಮ್ಮ ಸಾಧನೆ. ಅಂದಮೇಲೆ ಇನ್ನು ಅಲ್ಪಸಂಖ್ಯಾತರ ವಸತಿ ಇದು ಯಾಕೆ ಬೇಕು ಅವರಿಗೆ? ಟ್ಯಾಗ್ ಯಾಕೆ ಬೇಕು?
ಇವರ ರಾಜಕೀಯ ಕೆಸರಚಾಟ ಏನೇ ಇರಲಿ, ಈ ಹೇಳಿಕೆಗಳನ್ನ ಕೇಳಿದ್ರೆ ಒಂದು ವಿಷಯ ಸ್ಪಷ್ಟವಾಗುತ್ತೆ, ಎಲ್ಲರಿಗೂ ತಮ್ಮ ತಮ್ಮ ಹಿತಾಸಕ್ತಿಯೇ ಮುಖ್ಯ. ಆದರೆ ಇವರಲ್ಲಿ ಜನರಿಗೆ ಒಳ್ಳೆಯದನ್ನ ಯಾರು ಯೋಚಿಸುತ್ತಿದ್ದಾರೆ ಅನ್ನೋದನ್ನ ನಿಮ್ಮ ತರ್ಕಕ್ಕೆ ಬಿಡ್ತಾ ಇದ್ದೀವಿ, ಕಮೆಂಟ್ನಲ್ಲಿ ತಿಳಿಸಿ. ಏಪ್ರಿಲ್ 11, 2025ರಂದು ಈ ವರದಿಯನ್ನ ಕ್ಯಾಬಿನೆಟ್ನಲ್ಲಿ ಚರ್ಚೆಗೆ ಒಡ್ಡಲಾಯಿತು. ಕೆಲವರ ಅಸಮಾಧಾನದಿಂದ ಅದನ್ನು ಏಪ್ರಿಲ್ 17ರ ಕ್ಯಾಬಿನೆಟ್ ಸಭೆಯಲ್ಲಿ ಚರ್ಚೆಗೆ ಮಾಡಿದಾಗ ಕೆಲವು ಸಚಿವರು ಇದನ್ನು ತೀವ್ರವಾಗಿ ವಿರೋಧಿಸಿದ್ದಾರೆ ಅನ್ನೋ ಸುದ್ದಿ ಹರಿದಾಡುತ್ತಿದೆ. ಫೈನಲಿ ಏಪ್ರಿಲ್ 17ರ ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಯಾವುದೇ ನಿರ್ಧಾರ ತೆಗೆದುಕೊಳ್ಳದೇನೆ ಸಭೆ ಅಂತ್ಯ ಆಗಿದೆ. ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳು ರಾಜ್ಯವ್ಯಾಪಿ ಪ್ರತಿಭಟನೆಗೆ ಕರೆ ಕೊಟ್ಟಿವೆ. ಬಿಜೆಪಿ ಜನಾಕ್ರೋಶ ಯಾತ್ರೆಯನ್ನ ಕೈಗೊಂಡಿದೆ. ಸಿದ್ದರಾಮಯ್ಯ ಮತ್ತು DK Shivakumar ನಡುವಿನ ಮುಖ್ಯಮಂತ್ರಿ ರೇಸ್ಗೆ ಈ ವರದಿಯನ್ನ ರಾಜಕೀಯ ಆಯುಧವಾಗಿ ಬಳಸಿಕೊಳ್ಳಲಾಗ್ತಿದೆ ಅಂತ ಬಿಜೆಪಿ ಟೀಕಿಸಿದೆ. ಸ್ನೇಹಿತರೆ, ಜಾತಿ ಗಣತಿಯ ಚರ್ಚೆಯು ಸಮಾಜವನ್ನು ಒಡೆಯುವ ಬದಲು ಒಗ್ಗೂಡಿಸಬೇಕು. ಸರ್ಕಾರ ಈ ರಾಜಕೀಯ ಗೊಂದಲದಿಂದ ಹೊರಬಂದು ಜನರ ನಿಜವಾದ ಸಮಸ್ಯೆಗಳ ಬಗ್ಗೆ ಗಮನ ಕೊಡಬೇಕು. ಬೆಂಗಳೂರು IT hub ಆಗಿರಬಹುದು, ಆದರೆ ಇನ್ನೂ ಗ್ರಾಮೀಣ ಪ್ರದೇಶಗಳಲ್ಲಿ ಅದೆಷ್ಟೋ ಯುವಕರು ಉದ್ಯೋಗವಿಲ್ಲದೆ ಸಾಯುತ್ತಿದ್ದಾರೆ. ರೈತರು ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಸಿಗದೆ ಕಂಗಾಲಾಗಿದ್ದಾರೆ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಿಗುತ್ತಿದ್ದ ಸ್ಕಾಲರ್ಶಿಪ್ ನಿಂತು ಹೋಗಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರಿಲ್ಲದೆ, ಸೂಕ್ತ ಔಷಧೋಪಚಾರವಿಲ್ಲದೆ ಅದೆಷ್ಟೋ ವೃದ್ಧರು, ಬಾಣಂತಿಯರು ಪ್ರಾಣ ಬಿಡುತ್ತಿದ್ದಾರೆ. ಕುಡಿಯೋಕೆ ನೀರಿಲ್ಲದೆ ತುತ್ತು ಅನ್ನಕ್ಕೂ ಪರಿತಪಿಸ್ತಾ ಇರೋ ಜನ ಪ್ರತಿಯೊಂದು ಜಾತಿ ಸಮುದಾಯಗಳಲ್ಲೂ ಇದ್ದಾರೆ. ಅಂತವರನ್ನ ಹುಡುಕಿ ಸೌಲಭ್ಯ ಕೊಡಿ, ಆಗ ನಿಮ್ಮ ವರದಿಯನ್ನ ಜನಸಾಮಾನ್ಯರು ಒಪ್ಪಿಕೊಳ್ಳುತ್ತಾರೆ. ನಮ್ಮನ್ನ ಕೇಳೋದಾದ್ರೆ ರೈತರ ಬೆಳೆಗೆ ಒಳ್ಳೆಯ ಬೆಲೆ ಕೊಡಿ, ಯುವಕರಿಗೆ ಕೆಲಸ ಕೊಡಿ, ಅಸಹಾಯಕರಿಗೆ ಆಶ್ರಯ ಕೊಡಿ, ಅನಾರೋಗ್ಯದಿಂದ ಬಳಲ್ತಾ ಇರೋರಿಗೆ ಸೂಕ್ತ ಚಿಕಿತ್ಸೆ ಕೊಡಿ. ಈ ಜಾತಿ ಗೋಜಲನ್ನ ಬಿಟ್ಟು ಮನುಷ್ಯನನ್ನ ಮನುಷ್ಯನ ರೀತಿ ನೋಡಿ ಸಾಕು. ಅದೇ ನೀವು ನಮಗೆ ಕೊಡೋ ನಿಜವಾದ ನ್ಯಾಯ.
ಸ್ನೇಹಿತರೆ, ಕರ್ನಾಟಕದ ಜಾತಿ ಗಣತಿ ಒಂದು ಕನ್ನಡಿಯಂತೆ. ಇದು ಸಮಾಜದ ಒಳಿತನ್ನು, ಕೊರತೆಯನ್ನು ತೋರಿಸುತ್ತದೆ. ಈ ಗಣತಿಯಿಂದ ಸಾಮಾಜಿಕ ನ್ಯಾಯ ಸಿಗಬಹುದು. ಆದರೆ ಅದರಲ್ಲಿರುವ ಲೋಪಗಳನ್ನು ಸರಿಪಡಿಸದಿದ್ದರೆ ಅದು ಸಮಾಜದಲ್ಲಿ ದ್ವೇಷದ ಬೀಜ ಬಿತ್ತಬಹುದು. ರಾಜಕೀಯ ಪಕ್ಷಗಳು ತಮ್ಮ ವೋಟ್ ಬ್ಯಾಂಕ್ಗಾಗಿ ಈ ವಿಷಯವನ್ನು ಬಳಸಿಕೊಳ್ಳುತ್ತಿವೆ. ಅದು ಕಾಂಗ್ರೆಸ್ ಆಗಿರಲಿ, ಬಿಜೆಪಿ ಆಗಿರಲಿ ಅಥವಾ ಜೆಡಿಎಸ್ಸೇ ಆಗಿರಲಿ, ಎಲ್ಲರೂ ಅವರೇ. ಆದರೆ ನಾವು ಜನಸಾಮಾನ್ಯರು ಒಗ್ಗಟ್ಟಾಗಿ ಅವರ ಈ ಆಟವನ್ನು ತಡೆಯಬೇಕಿದೆ. ಸರ್ಕಾರಕ್ಕೆ ನಮ್ಮ ಸಂದೇಶ ಸ್ಪಷ್ಟ: ಜಾತಿಯ ಜಗಳದ ಬದಲು ಜನರ ಜೀವನ ಮಟ್ಟ ಸುಧಾರಣೆಗೆ ಗಮನ ಕೊಡಿ. ಆರ್ಥಿಕತೆ, ಶಿಕ್ಷಣ, ಆರೋಗ್ಯ, ಮೂಲಸೌಕರ್ಯ ಮತ್ತು ಸಾಮಾಜಿಕ ಸಾಮರಸ್ಯ ಇವೆಲ್ಲ ನಮ್ಮ ಆದ್ಯತೆಗಳಾಗಬೇಕು. ಗಣತಿಯಿಂದ ಜನರಿಗೆ ನಿಜವಾದ ಲಾಭವಾಗಬೇಕೆಂದರೆ ಇದನ್ನು ಕೊಳಕು ರಾಜಕೀಯದಾಟದಿಂದ ದೂರವಿಡಬೇಕು. ನೀವು ಈ ವಿಷಯದ ಬಗ್ಗೆ ಏನು ಯೋಚಿಸ್ತೀರಿ? ಈ ಗಣತಿಯನ್ನು ಒಪ್ಪಿಕೊಳ್ಳಬೇಕೇ, ಬೇಡವೇ? ಇದರಿಂದ ಯಾರಿಗೆ ಲಾಭ, ಯಾರಿಗೆ ನಷ್ಟ? ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ RJ Studio ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.